ಸ್ನೇಹಿತರೆ, ಈ ಒಂದು ಕೀರ್ತನೆಯನ್ನು ನಾವಷ್ಟೇ ಓದಿದ್ರೆ ಸಾಲದು, ನಮ್ಮ ಮುಂದಿನ ಪೀಳಿಗೆಗೂ ಕೂಡ ಸಂರಕ್ಷಿಸಿ ಇಡಬೇಕಾದಂತಹ ಜವಾಬ್ದಾರಿ ನಮ್ಮೆಲ್ಲರ ಮೇಲೂ ಕೂಡ ಇದೆ. ಹದಿನಾರನೇ ಶತಮಾನದಲ್ಲಿಯೇ ಕನಕದಾಸರು ಅತ್ಯದ್ಭುತವಾದ ಈ ಕೀರ್ತನೆಯನ್ನು ರಚನೆ ಮಾಡಿದ್ದಾರೆ. ಹದಿನಾರನೇ ಶತಮಾನದಲ್ಲಿ ಯಾವುದೇ ರೀತಿಯ ಒಂದು ತಂತ್ರಜ್ಞಾನದ ವ್ಯವಸ್ಥೆ ಇರಲಿಲ್ಲ. ಆದರೆ ಈಗ ಏನೆಲ್ಲ ಒಂದು ಡೆವಲಪ್ ಆಗಿದೆ, ಏನೆಲ್ಲ ಅಭಿವೃದ್ಧಿ ಆಗಿದೆ, ಇವುಗಳನ್ನು ನಮ್ಮ ಮುಂದಿನ ಪೀಳಿಗೆಗೂ ಕೂಡ ಸಂಗ್ರಹಿಸುವ ಉದ್ದೇಶ ಎಲ್ಲರದೂ ಕೂಡ ಆಗಬೇಕು. ಬನ್ನಿ, ಮೊದಲಿಗೆ ಕನಕದಾಸರ ಈ ಒಂದು ಎರಡು ಸಾಲುಗಳನ್ನು ಹಾಡೋದು ಹೇಗೆ ಅಂತ ನೋಡೋಣ. ಏಸು ಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ. ಏಸು ಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ. ಈ ಒಂದು ಕೀರ್ತನೆಯ ಅರ್ಥ ಏನು ಅಂದರೆ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿದ ಮೇಲೆ ಮನುಷ್ಯನ ಜನ್ಮ ಅನ್ನುವಂತಹದ್ದು ಪಡ್ಕೊಳ್ತೀವಿ. ಪ್ರತಿಯೊಂದು ಜೀವಿಯನ್ನು ದಾಟಿ ಜನಿಸಿದಂತಹ ಜನ್ಮ ಮನುಷ್ಯ ಜನ್ಮ. ಎಷ್ಟೊಂದು ಜನನ ಸಾವುಗಳನ್ನು ದಾಟಿ ಮನುಷ್ಯ ಜನ್ಮವನ್ನು ಪಡ್ಕೊಳ್ತೀವಿ ನಾವು. ಈ ಮನುಷ್ಯ ಜನ್ಮದಲ್ಲಿ ನಾವು ಜ ಜನಿಸಬೇಕಾದ್ರೆ ಸುಮಾರು ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಬರಬೇಕು ಅಂತಾರೆ ಕನಕದಾಸರು. ಕ್ರಿಮಿ, ಕೀಟ, ಮರ, ಗಿಡ, ಹೀಗೆ ಎಲ್ಲ ಜೀವ ಜೀವಿಗಳ ಒಂದು ಜನ್ಮವನ್ನು ಪಡ್ಕೊಂಡು ಆ ನಂತರ ನಾವು ಮನುಷ್ಯ ಜನ್ಮವನ್ನು ಪಡ್ಕೊಳ್ತೀವಿ ಅನ್ನೋದು ಈ ಒಂದು ಎರಡು ಸಾಲಿನ ಅರ್ಥ. ಏಸು ಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಬಂದಂತಹ ಶರೀರ ಈ ಶರೀರ. ಮನುಷ್ಯನ ಜನ್ಮ ಎನ್ನುವಂತಹದ್ದು ಸುಮಾರು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ತಾಳಿ ಮನುಷ್ಯ ಜನ್ಮ ಅನ್ನೋದು ಅನ್ನೋದನ್ನು ಪಡ್ಕೊಳ್ತೀವಿ. ಈ ಮನುಷ್ಯ ಜನ್ಮವನ್ನು ಪಡ್ಕೊಂಡ್ಮೇಲೆ ಏನು ಮಾಡಬೇಕು, ಭಗವಂತನನ್ನು ಯಾವ ರೀತಿಯಾಗಿ ಒಲಿಸ್ಕೋಬೇಕು ಅನ್ನೋದನ್ನು ಕನಕದಾಸರು ಈ ಒಂದು ಸಾಲುಗಳಲ್ಲಿ ಅತ್ಯಂತ ಅದ್ಭುತವಾಗಿ ರಚನೆ ಮಾಡಿದ್ದಾರೆ. ಬನ್ನಿ, ಮುಂದಿನ ಸಾಲುಗಳನ್ನು ನೋಡೋಣ. ತಾನಲ್ಲ ತನ್ನದಲ್ಲ, ಆಸೆ ತರವಲ್ಲ, ಮುಂದೆ ಬಾಹೋದಲ್ಲ, ದಾಸನಾಗು ವಿಶೇಷನಾಗು. ಹೇಳ್ತಾ ಇದ್ದಾರೆ, ತಾನಲ್ಲ ತನ್ನದಲ್ಲ, ಈ ಶರೀರ ಎನ್ನುವಂತಹದ್ದು ನಮ್ಮದಲ್ಲ, ನಮಗಾಗಿ ಬಂದಿದ್ದಲ್ಲ. ಅಂತಹ ಶರೀರದ ಮೇಲೆ ಆಸೆ ಥರ ಅಲ್ಲ, ಸರಿಯಲ್ಲ. ಮುಂದೆ ಬಾಹೋದಲ್ಲ, ದಾಸನಾಗು ವಿಶೇಷನಾಗು. ಮುಂದೆ ನೀನು ಬಾಳ್ತೀಯದ್ದಿ ಅಲ್ವಾ, ಆ ಒಂದು ಜನ್ಮ ಅಂದರೆ ಮುಂದಿನ ಜನ್ಮ ಕೂಡ ನೀನು ಏನಾಗಿ ಹುಟ್ಟುತ್ತೀಯ ಅದು ಕೂಡ ನಿನ್ನ ಕೈಯಲ್ಲಿ ಇಲ್ಲ. ಈಗೇನು ಜನ್ಮ ಶರೀರವನ್ನು ಪಡ್ಕೊಂಡಿದ್ಯಾ ಆ ಶರೀರ ಕೂಡ ನಿನ್ನದಲ್ಲ. ಅದಕ್ಕಾಗಿ ನೀನು ಯಾಕೆ ಆಸೆ ಪಡ್ತೀಯ? ಮುಂದೆ ಬರುವಂತಹ ಜನ್ಮ ಕೂಡ ಬರ್ಬೋದು ಅಥವಾ ಬರದೇ ಹೋಗಬಹುದು. ಆದ್ದರಿಂದ ದಾಸನಾಗು ವಿಶೇಷನಾಗು. ದಾಸನಾಗು ಅಂದರೆ ಯಾರಿಗೆ? ಆ ಭಗವಂತನಿಗೆ, ಮಹಾವಿಷ್ಣುವಿಗೆ. ಯಾಕೆಂದರೆ ಕನಕದಾಸರ ಒಂದು ಕೀರ್ತನೆಗಳ ಅಂಕಿತನಾಮ ಚೆನ್ನಕೇಶವ, ಆದಿ ಚೆನ್ನಕೇಶವ. ಚೆನ್ನಕೇಶವ ಅಂದರೆ ಮಹಾವಿಷ್ಣು. ಈ ದೇಹ ಅನ್ನೋಂಥದ್ದು ನಿಂದಲ್ಲ, ಮುಂದೆ ನಿಂದಾಗುತ್ತೆ ಅಂತನೂ ಇಲ್ಲ. ಅಂತಹ ದೇಹದ ಮೇಲೆ ನಿನಗೆ ಯಾಕೆ ಒಂದು ವ್ಯಾಮೋಹ? ಮುಂದೆ ಈ ಜನ್ಮ ನಿನಗೆ ಬರುತ್ತೆ, ಈ ದೇಹ ನಿನಗೆ ಸಿಗುತ್ತೆ, ಅಥವಾ ನೀನು ಇಲ್ಲಿಂದ ಹೋಗ್ಬೇಕಾದ್ರೆ ಈ ದೇಹವನ್ನು ಹೊತ್ಕೊಂಡು ಹೋಗ್ತೀಯ ಅನ್ನೋದು ಕೂಡ ಸುಳ್ಳು. ಆ ಕಾರಣಕ್ಕೆ ದಾಸನಾಗು ವಿಶೇಷನಾಗು. ಯಾರ ದಾಸನಾಗು? ಆ ಭಗವಂತನ ದಾಸನಾಗು. ವಿಶೇಷವಾದಂತಹ ಜನ್ಮವನ್ನು ಪಡ್ಕೊಂಡಿದ್ಯಾ, ವಿಶೇಷವಾದಂತಹ ಜೀವಿಯಾಗಿ ಜನಿಸಿದ್ಯಾ. ಯಾಕೆಂದರೆ ಎಲ್ಲ ಜನ್ಮಗಳಲ್ಲಿಯೂ ಕೂಡ ಮನುಷ್ಯ ಜೀವಿ ಜನ್ಮದಲ್ಲಿ ಮಾತ್ರ ನಾವು ಸಾಧನೆ ಮಾಡೋದಕ್ಕೆ, ಮನುಷ್ಯ ಜನ್ಮದಲ್ಲಿ ಮಾತ್ರ ನಾವು ಸಾಧನೆ ಮಾಡೋದಕ್ಕೆ ಸಾಧ್ಯ. ಇಂತಹ ಸಾಧನೆ ಮಾಡಿಕೊಳ್ಳುವಂತಹ ಜನ್ಮ ನಿನಗೆ ಸಿಕ್ಕಿದೆ. ಯಾವ ರೀತಿಯಾಗಿ ಹನುಮಂತನು ಸಾಧನೆ ಮಾಡೋದಕ್ಕೆ ಜನ್ಮವನ್ನು ಉಪಯೋಗಿಸ್ಕೊಳ್ತಾನೆ, ಅಹಂಕಾರವನ್ನು ತೊರೆದು ಮನುಷ್ಯ ಸೇವೆಯನ್ನು ಮಾಡ್ತಾನೆ, ಭಗವಂತನನ್ನು ಒಲಿಸ್ಕೊಳ್ತಾನೆ ಅನ್ನುವಂತಹದ್ದು ಈ ಒಂದು ಸಾಲುಗಳ ಅರ್ಥ. ಸಾಲುಗಳನ್ನು ಹಾಡೋದು ನೋಡಿ, ಈ ಎರಡು ಸಾಲು ಹಾಡೋದು ಹೇಗೆ ಅಂತ ನೋಡೋಣ. ಏಸು ಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ ತಾನಲ್ಲ ತನ್ನದಲ್ಲ, ತಾನಲ್ಲ ತನ್ನದಲ್ಲ, ಆಸೆ ತರವಲ್ಲ, ಮುಂದೆ ಬಾಹೋದಲ್ಲ. ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು. ನೆಕ್ಸ್ಟ್ ಲೈನನ್ನು ನೋಡಿ. ಮೊದಲಿಗೆ ಓದೋದು ಹೇಗೆ ಅಂತ ನೋಡೋಣ, ಅದಾದ ನಂತರ ಹಾಡೋದು ಹೇಗೆ ಅಂತ ಕೂಡ ನೋಡೋಣ. ಆಶ ಕ್ಲೇಶ ದೋಷವೆಂಬ ಅಬ್ದಿಯೊಳು ಮುಳುಗಿ ಯಮನ ಪಾಶಕ್ಕೊಳಗಾಗದೆ ನಿರ್ದೋಷಿಯಾಗು ಸಂತೋಷಿಯಾಗು. ನೋಡಿ, ಆಶಾ ಕ್ಲೇಶ ದೋಷವೆಂಬ ಅಬ್ದಿಯೊಳು ಮುಳುಗಿ ಯಮನ ಪಾಶಕ್ಕೊಳಗಾಗದೆ ನಿರ್ದೋಷಿಯಾಗು ಸಂತೋಷಿಯಾಗು. ಸಾಲುಗಳನ್ನ ಹಾಡೋದು ಹೇಗೆ ಅಂತ ನೋಡೋಣ.
ಆಶಾ ಕ್ಲೇಶ ದೋಷವೆಂಬ ಅಬ್ದಿಯೊಳು ಮುಳುಗಿ ಯಮನ ಪಾಶಕ್ಕೊಳಗಾಗದೆ ನಿರ್ದೋಷಿಯಾಗು ಸಂತೋಷಿಯಾಗು. ಆಶಾ ಕ್ಲಾಶ ಆಶಾ ಕ್ಲೇಶ ದೋಷವೆಂಬ ಅಬ್ದಿಯೊಳು ಮುಳುಗಿ ಯಮನ ಪಾಶಕ್ಕೊಳಗಾಗದೆ ನಿರ್ದೋಷಿಯಾಗು ಸಂತೋಷಿಯಾಗು. ಇಲ್ಲಿ ಹೇಳ್ತಾ ಇದ್ದಾರೆ, ಆಸೆ ಆಸೆ ಅದರ ಮೇಲೆ ಕ್ಲೇಶ, ಹಾಗೆಯೇ ಆಸೆ ದ್ವೇಷ ಅಬ್ದಿಯೊಳಗೆ ಮುಳುಗಿ, ಆಸೆ ಅಹಂಕಾರ ಈ ಎಲ್ಲದರಲ್ಲೂ ಮುಳುಗಿ ಯಮನ ಒಂದು ಪಾಶಕ್ಕೆ ಒಳಗಾಗಬೇಡ, ಯಮನ ಒಂದು ಕೋಪಕ್ಕೆ ಒಳಗಾಗಬೇಡ, ಯಮನ ಒಂದು ಶಿಕ್ಷೆಗೆ ಒಳಗಾಗಬೇಡ, ನಿರ್ದೋಷಿಯಾಗು, ಸಂತೋಷ ಸಂತೋಷದಿಂದ ಬದುಕು ಅಂತ ಹೇಳ್ತಾ ಇದ್ದಾರೆ ಈ ಸಾಲುಗಳ ಮುಖಾಂತರ. ಅಂದರೆ ನಮ್ಮೊಳಗಡೆ ಸಾಕಷ್ಟು ಅಹಂಕಾರವನ್ನು ಇಟ್ಕೊಂಡು ನಮ್ಮ ಹತ್ರ ದುಡ್ಡಿದೆ, ಯಜ್ಞವನ್ನು ಮಾಡಿಸಿ ಅವ್ ಹವಿಸ್ಸನ್ನು ಅರ್ಪಿಸುವಂತಹದ್ದು, ದೇವರ ಪಾದವನ್ನು ಸೇರಲು ನಮ್ಮೊಳಗೆ ಆಳವಾದ ಭಕ್ತಿ ಬೇಕೇ ಹೊರತು ಅದು ಬಿಟ್ಟು ಸಾಕಷ್ಟು ಹಣವನ್ನು ಖರ್ಚು ಮಾಡಿ ಯಜ್ಞವನ್ನು ಮಾಡುವುದರಿಂದಾಗಲಿ ಅಥವಾ ದೋಷಗಳನ್ನು ಮಾಡುವುದರಿಂದಾಗಲಿ ಈ ಎಲ್ಲ ಮಾಡುವುದರಿಂದ ನೀನೇನು ಮಾಡ್ತೀಯ, ಆಸೆ ದ್ವೇಷ ಅಹಂಕಾರ ಎನ್ನುವಂತಹ ಒಂದು ಅಬ್ದಿಯ ಒಳಗೆ ಮುಳುಗಿ ಯಮನ ಪಾಶಕ್ಕೆ ಒಳಗಾಗ್ತೀಯ, ಯಮನ ಕೋಪಕ್ಕೆ ಒಳಗಾಗಿ ಶಿಕ್ಷೆಗೆ ಒಳಗಾಗುತ್ತೀಯ. ಆ ಕಾರಣಕ್ಕೆ ನಿರ್ದೋಷಿಯಾಗಿ ಸಂತೋಷ ಸಂತೋಷದಿಂದ ಈ ಜೀವನವನ್ನು ಭಗವಂತನಲ್ಲಿ ಸೇರಿಕೋ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಹೇಳ್ತಾರೆ, ದೇವರನ್ನ ಸೇರಲು ನಮ್ಮೊಳಗೆ ಆಳವಾದ ಭಕ್ತಿ ಬೇಕೇ ಹೊರತು, ಏಕಾಗ್ರತೆ ಬೇಕೇ ಹೊರತು, ಅದು ಬಿಟ್ಟು ಯಜ್ಞ ತಪಸ್ಸು ವ್ರತ ಮೊದಲಾದ ಪೂಜಾ ವಿಧಾನಗಳಿಗೆ ದೇವರು ಒಲಿಯುವುದಿಲ್ಲ. ಜ್ಞಾನವಿಲ್ಲದವನು ಕತ್ತಲನ್ನು ಓಡಿಸಲಾರ, ಬೆಳಕನ್ನು ಅನುಭವಿಸಲಾರ. ಆ ಒಂದು ಜ್ಞಾನ ಬೆಳಕು ಎಲ್ಲವೂ ಕೂಡ ಮನುಷ್ಯ ಜನ್ಮದಲ್ಲಿ ಮಾತ್ರ ಸಿಗುತ್ತೆ ಅನ್ನೋದು. ನೆಕ್ಸ್ಟ್ ಸಾಲುಗಳು, ಕಾಶಿ ಕಾಶಿ ವಾರಣಾಸಿ ಕಂಚಿ ಕಾಳಹಸ್ತಿ ರಾಮೇಶ್ವರ ಯೇಸು ಯೇಸು ದೇಶ ತಿರುಗಿದರೂ ಬಾಹೋದೇನು ಅಲ್ಲ ಹೋದೆನು. ನೋಡಿಲಿ, ಭಾರತದ ಪ್ರಸಿದ್ಧ ಪ್ರವಾಸಿ ತಾಣಗಳು. ಹಾಗೆಯೇ ಪಾಪಗಳನ್ನು ಕಳೆಯುವಂತಹ ಗಂಗೆಯಲ್ಲಿ ಮುಳುಗಿ ಕಾಶಿ ವಾರಣಾಸಿ ಕಂಚಿ ಕಾಳಹಸ್ತಿ ರಾಮೇಶ್ವರ ಹೀಗೆ ಎಷ್ಟು ನದಿಗಳಲ್ಲಿ ಮುಳುಗಿದರೂ ಪ್ರಯೋಜನ ಏನು? ನೀನು ಪಾಪಗಳನ್ನು ಮಾಡೋದ್ರಿಂದ ಅಲ್ಲಿ ನಿನಗೆ ಆ ಪಾಪಗಳು ಅಥವಾ ಆ ದೋಷಗಳು ನಿನ್ನಲ್ಲಿ ಹೋಗುವುದಿಲ್ಲ ಅನ್ನೋದು ಸಾಲುಗಳ ಅರ್ಥ. ನಂತರ ಹೇಳ್ತಾರೆ, ದೋಷನಾಶ ಕೃಷ್ಣವೇಣಿ ಗಂಗೆ ಗೋದಾವರಿ ಭವನಾಶಿ ತುಂಗಭದ್ರೆ ಯಮುನೆ ವಾಸದಲ್ಲಿ ಉಪವಾಸದಲ್ಲಿ. ಹೇಳ್ತಾ ಇದ್ದಾರೆ, ನಿನ್ನಲ್ಲಿರುವಂತಹ ದೋಷಗಳನ್ನು ಕೃಷ್ಣ ಇರ್ಬೋದು ಅಥವಾ ಗಂಗೆ ಇರ್ಬೋದು, ಗೋದಾವರಿ ಇರ್ಬೋದು, ಈ ಎಲ್ಲ ತುಂಗಭದ್ರಾ ನದಿ ಇರ್ಬೋದು, ಯಮುನೆ ಇರ್ಬೋದು, ಇವೆಲ್ಲ ನದಿಗಳಲ್ಲಿ ಮುಳುಗೋದ್ರಿಂದ ನಿನ್ನಲ್ಲಿರ್ತಕ್ಕಂತಹ ಒಂದು ದುಷ್ಟ ಚಟಗಳು ಅಥವಾ ದುಷ್ಟ ತನಗಳು ಹೊರಟು ಹೋಗಲ್ಲ. ಅಥವಾ ಉಪವಾಸ ಮಾಡುವುದರಿಂದ ನಿನ್ನಲ್ಲಿರ್ತಕ್ಕಂತಹ ಕೆಟ್ಟ ದೋಷಗಳು ಒಳಗು ಹೊರಟು ಹೋಗುವುದಿಲ್ಲ. ಇದಕ್ಕೆ ಇರುವಂತಹದ್ದು ಒಂದೇ, ಅದೇನೆ ನಿಷ್ಕಲ್ಮಶವಾದಂತಹ ಭಕ್ತಿ. ಅಂತಹ ಭಕ್ತಿಯನ್ನು ನೀನು ಭಗವಂತನಲ್ಲಿ ತೋರಿಸು, ದಾಸನಾಗು, ವಿಶೇಷನಾಗು ಎಂಬುದು ಆ ಒಂದು ಸಾಲುಗಳ ಅರ್ಥ. ನಾವು ಬಯಸುವುದು ಸಂಕಟ ಬಂದಾಗ ವೆಂಕಟರಮಣ ಅಂತ. ಆದರೆ ಆತ ಎಲ್ಲ ಕಾಲದಲ್ಲಿಯೂ ಕೂಡ, ಎಲ್ಲ ಕಾಲದಲ್ಲೂ ಎಲ್ಲೆಲ್ಲಿಯೂ ಇದ್ದಾನಾದರೂ ಕೂಡ ಕಷ್ಟಕ್ಕೂ ಸುಖಕ್ಕೂ ಎರಡಕ್ಕೂ ಕೂಡ ಆತ ಬೇಕು. ಆದರೆ ಸರ್ವ ಸರ್ವಾಂತರ್ಯಾಮಿಯಾದಂತಹ ದೇವರ ಮೇಲೆ ಎಲ್ಲರೂ ಕೂಡ ವಿಶ್ವಾಸದಿಂದ ಬೇಡ್ಕೋಬೇಕು. ಶ್ರೀಹರಿಯ ದಯೆ ಇರಲಿ ಎಂಬ ಮಾತಿನಂತೆ ಕಾಯುವವನ ಅಭಯ ಹಸ್ತವನ ಸದಾ ನಮ್ಮ ಮೇಲೆ ಇರಲಿ ಅನ್ನೋದನ್ನು ನಾವು ಬೇಡ್ಕೋಬೇಕು. ಆದರೆ ಆ ದೇವರು ಮನುಷ್ಯನ ಸಂತೃಪ್ತಿಯ ಸ್ಥಿತಿಯ ಅದೃಶ್ಯ ರೂಪ. ಅಂದರೆ ನಾವು ಯಾವ ರೀತಿಯಾಗಿ ಭಕ್ತಿಯಿಂದ ಬೇಡ್ಕೊಳ್ತೀವಿ ಆ ರೂಪದಲ್ಲಿ ನಮಗೆ ಕಾಣಿಸುತ್ತಾನೆ. ಏನೇ ಆದರೂ ಕೂಡ ಮನುಷ್ಯನು ಮನುಷ್ಯನ ಒಳಗೆ ಭಗವಂತ ಅನ್ ಸರ್ವಾಂತರ್ಯಾಮಿಯಾಗಿ ಇದ್ದಾನೆ ಅನ್ನೋದು ಕನಕದಾಸರ ಅಭಿಪ್ರಾಯ. ದೇವರು ಇದ್ದಾನೆಯೇ ಹೊರತು ಮನುಷ್ಯ ದೇವರಾಗಲಾರ. ದೇವರ ಬಲ್ ಒಲವಿಗಾಗಿ ಪ್ರೀತಿಗಾಗಿ ಪರಿಪರಿಯಾಗಿ ಪೂಜಿಸುವ ನಾವು ಬಯಸುವುದು ಆತನ ಅನುಗ್ರಹ ಮತ್ತು ಅದರಿಂದ ದೊರೆಯುವಂತಹ ಸಂತೃಪ್ತ ಜೀವನವನ್ನು ಮಾತ್ರ ಅನ್ನೋದನ್ನು ಇಲ್ಲಿ ಅವರು ಹೇಳ್ತಾರೆ. ಕಾಶಿ, ವಾರಣಾಸಿ, ಕಂಚಿ, ಕಾಳಹಸ್ತಿ, ರಾಮೇಶ್ವರ ಹೀಗೆ ಎಷ್ಟು ನದಿಗಳನ್ನು ಮಿಂದು ಬಂದರೆ ಏನು ಪ್ರಯೋಜನ? ಅದರಿಂದ ನಿನ್ನ ದೋಷಗಳು ಹೋಗುತ್ತಾ? ಅಥವಾ ಭಾರತದ ಪ್ರಮುಖ ನದಿಗಳಾದಂತಹ ಗಂಗೆ, ಗೋದಾವರಿ, ತುಂಗಭದ್ರೆ, ಯಮುನೆ ಹೀಗೆ ನದಿಗಳಲ್ಲಿ ಮುಳುಗಿ ಉಪವಾಸ ಮಾಡುವುದರಿಂದ ಆ ಭಗವಂತ ನಿನಗೆ ಒಲಿಯಲಾರ. ನಿಷ್ಕಲ್ಮಶವಾದ ಭಕ್ತಿಗೆ ಮಾತ್ರ ದೇವರು ಒಲಿತಾನೆ ಅನ್ನೋದು ಕನಕದಾಸರ ಈ ಸಾಲುಗಳ ಅರ್ಥ. ಮುಂದೆ ಹೇಳ್ತಾರೆ, ಮೀಸಲಾಗಿ ಮಿಂದು ಜಪ ತಪ ಹೋಮ ನೇಮಗಳು ಎಷ್ಟು ಬಾರಿ ಮಾಡಿದರೂ ಫಲವೇನು, ಈ ಛಲ ನಿನಗೆ ಯಾಕೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಈ ಎಲ್ಲ ನದಿಗಳಲ್ಲೂ ಮಿಂದು ಸ್ನಾನವನ್ನು ಮಾಡಿ, ಜಪ ಮಾಡಿ, ತಪಸ್ಸು ಮಾಡಿ, ಹೋಮ ಯಜ್ಞಗಳನ್ನು ಮಾಡಿ ಎಷ್ಟು ಸಾರಿ ಇವುಗಳನ್ನು ಮಾಡಿದರೂ ಕೂಡ ಫಲ ಏನು? ಅದರಿಂದ ಛಲ ಏನು ನಿನಗೆ? ಈ ರೀತಿಯ ಒಂದು ಭಕ್ತಿಯಿಂದ ನೀನು ದೇವರನ್ನು ಪಡೆಯಲಾರೆ. ಅಂದಿಗೂ ಇಂದಿಗೂ ಒಮ್ಮೆ ಸಿರಿ ಕಮಲೇಶನನ್ನು ಒಂದು ಬಾರಿ ಕೂಡ ನೀನು ಯಾರೂ ಕೂಡ ಆ ರೀತಿಯಾಗಿ ಮನಸ್ಸು ಬಿಚ್ಚಿ ಮರೆಯಲಿಲ್ಲ, ಹಾಗೆಯೇ ಅವನನ್ನು ನೆನೆಯಲಿಲ್ಲ ಅಂತ ಹೇಳ್ತಾರೆ ಕನಕದಾಸರು. ನಮಗೆಲ್ಲ ಗೊತ್ತಿರೋ ಹಾಗೆ ಗುರುಗಳು ವ್ಯಾಸರಾಯರು ಕರೆದು ಅವು ಎಲ್ಲ ಶಿಷ್ಯಂದ್ರಿಗೂ ಕೂಡ ಒಂದೊಂದು ಬಾಳೆಹಣ್ಣನ್ನು ಕೊಡ್ತಾರೆ. ಎಲ್ ಹೋಗಿ ಎಲ್ಲ ಯಾರೂ ನೋಡದೇ ಇರುವಂತಹ ಜಾಗದಲ್ಲಿ ಬಾಳೆಹಣ್ಣನ್ನು ತಿಂದು ಬನ್ನಿ ಅಂತ ಹೇಳ್ತಾರೆ. ಆದರೆ ಎಲ್ಲರೂ ಕೂಡ ಒಬ್ಬೊಬ್ಬರು ನದಿಯಲ್ಲಿ ಮುಳುಗಿ ತಿಂತಾರೆ, ಇನ್ನೊಬ್ಬರು ಬೆಡ್ಶೀಟನ್ನು ಹೊತ್ಕೊಂಡು ತಿಂತಾರೆ, ಇನ್ನೊಬ್ಬರು ಕೋಣೆಯಲ್ಲಿ ಬಾಗಿಲನ್ನು ಹಾಕ್ಕೊಂಡು ತಿಂತಾರೆ. ಯಾರೂ ನೋಡಲಿಲ್ಲ ನಾವು ತಿಂದ್ವಿ ಅನ್ನೋ ಒಂದು ಉದ್ದೇಶದಿಂದ ಗುರುಗಳ ಹತ್ರ ಬ ಬಳಿ ಬರ್ತಾರೆ. ಗುರುಗಳು ಕೇಳ್ತಾರೆ, ಬಾಳೆಹಣ್ಣನ್ನು ತಿಂದ್ರ ಅಂತ. ಆದರೆ ಎಲ್ಲರೂ ಕೂಡ ಹೌದು ಗುರುಗಳೇ, ನಾವು ಹೀಗೆ ತಿಂದ್ವಿ ಹಾಗೆ ತಿಂದ್ವಿ ಅಂತ ಹೇಳ್ತಾರೆ. ಆದರೆ ಕನಕದಾಸರು ಬಾಳೆಹಣ್ಣನ್ನು ವಾಪಸ್ ತಂದಿರ್ತಾರೆ. ಆಗ ಗುರುಗಳು ಕೇಳ್ತಾರೆ, ಯಾಕೆ ಕನಕ ನೀನು ಬಾಳೆಹಣ್ಣು ತಿನ್ನಲಿಲ್ವಾ ಅಂತ. ಆಗ ಕನಕದಾಸರು ಹೇಳ್ತಾರೆ, ಇಲ್ಲ ಗುರುಗಳೇ, ಎಲ್ಲ ಕಡೆನೂ ನಾನು ನೋಡಿದೆ, ಎಲ್ಲ ಕಡೆನೂ ಯಾರಿಗೂ ಕಾಣ್ದಂಗೆ ತಿನ್ನಬೇಕು ಅಂತ ಪ್ರಯತ್ನ ಪಟ್ಟೆ, ಆದರೆ ನನಗೆ ಎಲ್ಲೆಲ್ಲೂ ಕೂಡ ಆ ಭಗವಂತ ಕಾಣಿಸ್ತಾ ಇದ್ದಾನೆ. ಆ ಭಗವಂತನಿಗೆ ಕಾಣದೆ ನನಗೆ ತಿನ್ನೋಕ್ಕೆ ಸಾಧ್ಯ ಸಾಧ್ಯ ಆಗಲಿಲ್ಲ, ಅದಕ್ಕೆ ಬಾಳೆಹಣ್ಣನ್ನು ವಾಪಸ್ ತರ್ತಿ ತಂದಿದ್ದೀನಿ ಅಂತ. ಆ ರೀತಿಯ ಒಂದು ಭಕ್ತಿ ಕನಕದಾಸರಿಗೆ. ಪ್ರತಿಯೊಂದರಲ್ಲೂ ಕೂಡ ಅವರು ಆ ಭಗವಂತನನ್ನು ಕಾಣ್ತಾ ಇರ್ತಾರೆ. ಆ ಆ ಕಾರಣಕ್ಕೇ ಭಗವಂತನು ಬ ಉಡುಪಿಯ ಶ್ರೀಕೃಷ್ಣನು ಕೂಡ ಕನಕದಾಸರಿಗೆ ದರ್ಶನವನ್ನು ಕೊಡ್ತಾರೆ ಅನ್ನೋದನ್ನು ಕೂಡ ನಾವು ಕೇಳಿದ್ದೀವಿ. ಮುಂದಿನ ಸಾಲುಗಳನ್ನು ನೋಡಿ. ಬಂದು ಬಂದು ಭ್ರಮೆಗೊಂಡು ಮಾಯೆ ಮೋಹಕ್ಕೆ ಸಿಕ್ಕಿ ನೊಂದು ಬೆಂದು ಒಂದರಿಂದ ಉಳಿಯಲಿಲ್ಲ ದ್ವಂದ್ವ ಕಳೆಯಲಿಲ್ಲ. ನೋಡಿ, ಬಂದು ಬಂದು ಭ್ರಮೆಗೊಂಡು ಮಾಯಾ ಮೋಹಕ್ಕೆ ಸಿಕ್ಕಿ ನೊಂದು ಬೆಂದು ಒಂದರಿಂದ ಉಳಿಯಲಿಲ್ಲ ದ್ವಂದ್ವ ಕಳೆಯಲಿಲ್ಲ. ಹೇಳ್ತಾ ಇದ್ದರೆ ಆಸೆನೇ ದುಃಖಕ್ಕೆ ಮೂಲ ಕಾರಣ. ಬಂದು ಬಂದು ಭ್ರಮೆಗೊಂಡು ಮಾಯೆಯ ಒಂದು ಮೋಹದಲ್ಲಿ ಸಿಕ್ಕಾಕೊಳ್ತೀವಿ. ಸಂಸಾರ, ನಂದು, ಮಕ್ಕಳು, ನಮ್ಮ ಸಂಸಾರ, ನಮ್ಮ ಕುಟುಂಬ, ಹಾಗೆಯೇ ಆಸ್ತಿ, ಹೀಗೆ ನಾವು ನೋಡ್ತಾ ಹೋದರೆ ಅದರ ಬಾಲ ಬೆಳೀತಾನೆ ಹೋಗುತ್ತೆ. ಅಂತಹ ಮೋಹದಲ್ಲಿ ಮಾಯೆಗೆ ಒಳಗಾಗಿ ಮೋಹಕ್ಕೆ ಸಿಕ್ಕಿ ನೊಂದು ಬೆಂದು ಅದರಿಂದ ನಾವು ಏನನ್ನೂ ಕೂಡ ಗಳಿಸೋದಕ್ಕೆ ಸಾಧ್ಯ ಇಲ್ಲ. ಅದು ಯಾವುದು ಕೂಡ ಒಂದು ಕೂಡ ಉಳಿಯೋದಿಲ್ಲ. ಆದರೆ ಆ ದ್ವಂದ್ವದಲ್ಲೇ ನೀನು ಏನನ್ನೂ ಕೂಡ ಕಲಿಯೋದಿಲ್ಲ, ಕಲಿಯಲಿಲ್ಲ ನೀನು ಅಂತ ಹೇಳ್ತಾರೆ. ಅಂದರೆ ಆಸೆಯೇ ದುಃಖಕ್ಕೆ ಮೂಲ ಕಾರಣ. ಆದರೆ ಆ ಆಸೆ ಅಂತಕ್ಕಂತಹ ಸುಳಿಯಲ್ಲಿ ಸಿಕ್ ಸಿಕ್ಕಿ ನೀನು ದೋಷ ದೋಷಿಯಾಗಬೇಡ. ಆಸೆಯನ್ನು ಬಿಟ್ಟರೆ ಸಂತೋಷ ನಿನ್ನ ಹಿಂದೆ ಬರುತ್ತದೆ ಎನ್ನುವಂತಹದ್ದು ಕನಕದಾಸರ ಈ ಒಂದು ಸಾಲುಗಳ ಅರ್ಥ. ಮುಂದಿನ ಸಾಲುಗಳು, ಸಂದೇಹವ ಮಾಡಿದರೂ ಅರಿವು ಎಂಬ ದೀಪವಿಟ್ಟು ಇಂದು ಕಂಡ್ಯ ದೇಹದಲ್ಲಿ ಪಿಂಡಾಂಡ ಹಾಗೆ ಬ್ರಹ್ಮಾಂಡ. ಅಂದರೆ ಸಂದೇಹವ ಮಾಡಿದರು ಅಂದರೆ ನಿನಗೆ ಸಾಕಷ್ಟು ಜ್ಞಾನವನ್ನು ಸಂಪಾದನೆ ಮಾಡಿದ್ಯಾ, ಆದರೆ ಅಹಂಕಾರ ಎನ್ನುವಂತಹ ದೀಪವನ್ನು, ಅಹಂಕಾರವನ್ನು ಬಿಟ್ಟು ಅರಿವು ಎಂತಕ್ಕಂತಹ ದೀಪವನ್ನು ಇಟ್ಟು ಒಮ್ಮೆ ನೋಡು, ದೇಹದಲ್ಲಿರ್ತಕ್ಕಂತಹ ಈ ಒಂದು ಬ್ರಹ್ಮಾಂಡ ನಿನಗೆ ಕಾಣುತ್ತೆ. ಪಿಂಡಾಂಡ ಹಾಗೆ ಬ್ರಹ್ಮಾಂಡ ಎಲ್ಲವೂ ಕೂಡ ನಿನ್ನ ಅರಿವಿನಿಂದ ನೀನು ಅರಿತುಕೊಳ್ಳಬಹುದು ಅನ್ನುವಂತಹದ್ದು ಅರ್ಥ. ಇಂದು ಹರಿಯ ಧ್ಯಾನವನ್ನು ಮಾಡಿ ವಿವೇಕದಿಂದ ಮುಕುಂದನಿಂದ ಮುಕ್ತಿ ಬೇಡು ಕಂಡ್ಯ ನೀ ನೋಡು ಕಂಡ್ಯ. ಇಂದು ಹರಿಯ ಧ್ಯಾನವನ್ನು ಮಾಡು, ವಿವೇಕದಿಂದ, ವಿವೇಚನೆಯಿಂದ, ಬುದ್ಧಿಶಕ್ತಿಯಿಂದ, ಮುಕುಂದನಿಂದ ಅಂದರೆ ಶ್ರೀಕೃಷ್ಣ ಪರಮಾತ್ಮನಿಂದ ಮುಕ್ತಿಯನ್ನು ಬೇಡು. ಆಗ ನೋಡು ನೀನು ಕ ಬೇಡಿದ್ದು ಆ ಭಗವಂತ ಕೊಡ್ತಾನೆ ಎನ್ನುವಂತಹದ್ದು. ಮೂರು ಬಾರಿ ಶರಣು ಮಾಡಿ ನೀ ನೀರ ಮುಳುಗಲ್ಯಾಕೆ ಪರನಾರಿಯರ ನೋಟಕ್ಕೆ ಗುರಿಯ ಮಾಡಿರಿ, ಮನ ಸೆಳೆಯ ಮಾಡಿರಿ, ಮನ ಸೆರೆಯ ಮಾಡಿರಿ. ನೋಡಿ, ಮೂರು ಬಾರಿ ಶರಣು ಮಾಡಿ ನೀರ ಮುಳುಗಲ್ಯಾಕೆ ಪರನಾರಿಯರ ನೋಟಕ್ಕೆ ಗುರಿಯ ಮಾಡಿರಿ, ಮನ ಸೆರೆಯ ಮಾಡಿರಿ. ನೋಡಿ, ಪದೇ ಪದೇ ಹೋಗಿ ಮಡಿ ಮೈಲಿಗೆ ಅಂತ ಮೂರು ಬಾರಿ ಶರಣು ಮಾಡಿ ನೀರು ನೀರಿನಲ್ಲಿ ಮುಳುಗಿ ಪೂಜೆಯನ್ನು ಮಾಡ್ತೀರ. ನೀರಲ್ಲಿ ಮುಳುಗಿ ಸ್ನಾನವನ್ನು ಮಾಡಿ ಆ ಒಂದು ಮನಸ್ಸಿನ ಮಲಿನವನ್ನು ಮನಸ್ಸಿನಲ್ಲಿಟ್ಕೊಂಡು ಪರನಾರಿಯರ ಮೋ ನೋಟಕ್ಕೆ ಗುರಿಯಾಗಿ ಅವರ ಮನಸ್ಸಿನ ಮನಸ್ಸಿನ ಒಂದು ಸೆರೆಯನ್ನು ಮಾಡಿ ಮಾಡಿ ನೀವು ಯಾವುದನ್ನು ಕೂಡ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ. ಮೊದಲಿಗೆ ನಿಮ್ಮ ಮನಸ್ಸಿನ ಕಲ್ಮಶಗಳನ್ನು ಹೊರಹಾಕಿ ಅಂತ ಹೇಳ್ತಾರೆ. ಅದಕ್ಕೆ ಕನಕದಾಸರು ಕನಕದಾಸರ ಒಂದು ಮಾತು ಇಲ್ಲಿ ನೆನಪಿಗೆ ಬರುತ್ತೆ. ಒಮ್ಮೆ ಗುರುಗಳು ಏನು ಮಾಡ್ತಾರೆ, ತಮ್ಮ ಶಿಷ್ಯರನ್ನು ಕರೆದು ಎಲ್ರಿಗೂ ಕೂಡ ಒಂದೊಂದು ತಾಮ್ರದ ಚೆಂಬನ್ನು ಕೊಡ್ತಾರೆ. ತಗೊಂಡು ಹೋಗಿ ಇದನ್ನು ಕೆರೆಯಲ್ಲಿ ತುಂಬ ಚೆನ್ನಾಗಿ ಹೊಳೆಯುವ ಹಾಗೆ ತೊಳೆದುಕೊಂಡು ಬನ್ನಿ, ಯಾರು ಚೆನ್ನಾಗಿ ತೊಳೆದುಕೊಂಡು ಬರ್ತೀರಾ ಅವರಿಗೆ ನಾನು ಬಹುಮಾನ ಕೊಡ್ತೀನಿ ಅಂತ ಹೇಳ್ತಾರೆ. ಸರಿ ಅಂತ ಎಲ್ಲ ಶಿಷ್ಯರು ಕೂಡ ಕೆರೆಗೆ ಆ ತಾಮ್ರದ ಚೆಂಬುಗಳನ್ನು ತೆಗೆದುಕೊಂಡು ಹೋಗ್ತಾರೆ. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಪಳಪಳ ಹೊಳೆಯೋ ಹಾಗೆ ಆ ತಾಮ್ರದ ಚೆಂಬನ್ನು ತೊಳೆದು ವಾಪಸ್ ತಗೊಂಡು ಬರ್ತಾರೆ. ಆದರೆ ಕನಕದಾಸರ ಚೆಂಬು ಹೇಗೆ ತಗೊಂಡು ಹೋಗಿರ್ತಾರೆ ಅದೇ ರೀತಿಯಾಗಿ ವಾಪಸ್ ತಗೊಂಡು ಬಂದಿರ್ತಾರೆ. ಗುರುಗಳು ನೋಡ್ತಾರೆ, ಕನಕದಾಸರನ್ನು ಕೇಳ್ತಾರೆ, ಯಾಕೆ ನೀನು ನಿನ್ನ ತಾಮ್ರದ ಚೆಂಬನ್ನು ತೊಳಿಲಿಲ್ವಾ ಅಂತ. ಆಗ ಕನಕದಾಸರು ಹೇಳ್ತಾರೆ, ನಾನು ತೊಳೆದಿದ್ದೀನಿ ಗುರುಗಳೇ, ಆದರೆ ಹೊರಗಡೆ ಅಲ್ಲ, ಒಳಗಿಂದ ನಾನು ತುಂಬ ಸ್ವಚ್ಛವಾಗಿ ತೊಳೆದಿದ್ದೀನಿ. ಆ ನೀರು ಕುಡಿಯೋದಕ್ಕೆ ಯೋಗ್ಯವಾಗುವ ವಾಗುವಂತಹ ಜಾಗ ಒಳಗೆ ಇರ್ತಕ್ಕಂತಹ ನೀರು, ಆ ಕಾರಣಕ್ಕೆ ನಾನು ಆ ತಾಮ್ರದ ಚೆಂಬಿನ ಒಳಗಡೆ ನಾನು ತುಂಬ ಸ್ವಚ್ಛವಾಗಿ ತೊಳೆದು ತೊಗೊಂಡು ಬಂದಿದ್ದೀನಿ, ಈ ನೀರು ನೋಡಿ ಅಂತ ಕೊಡ್ತಾನೆ. ಗುರುಗಳು ನೋಡ್ತಾರೆ, ಒಳಗಿನ ನೀರು ತುಂಬ ಶುದ್ಧವಾಗಿ ಇರುತ್ತೆ. ಆ ನೀರನ್ನು ಗುರುಗಳು ಸೇವಿಸ್ತಾರೆ. ಹೇಳ್ತಾರೆ, ನಮ್ಮ ಮನಸ್ಸು ಕೂಡ ಅದೇ ಥರ, ನಮ್ಮ ಒಳಗಿನ ಮನಸ್ಸನ್ನು ಶುದ್ಧವಾಗಿ ಇಟ್ಕೊಂಡ್ರೆ ಸಾಕು, ಮೇಲಿನ ದೇಹ ನಮಗೆ ಯಾವುದೇ ಕಾರಣಕ್ಕೂ ಉಪಯೋಗಕ್ಕೆ ಬರೋದಿಲ್ಲ. ಆ ಕಾರಣಕ್ಕೆ ನಮ್ಮ ಒಳಗಿನ ಮನಸ್ಸನ್ನು ಶುದ್ಧವಾಗಿ ಇಟ್ಕೋಬೇಕು ಅಂತ ಹೇಳ್ತಾರೆ ಕನಕದಾಸರು. ಇಲ್ಲಿ ಅದೇ ಥರೆಯ ಸಾಲುಗಳನ್ನು ಕೂಡ ರಚನೆ ಮಾಡಿದ್ದಾರೆ. ಮೂರು ಬಾರಿ ಶರಣು ಮಾಡಿ ನೀರ ನೀರ ಮುಳುಗಲ್ಯಾಕೆ. ನಾವು ಮೂರು ಸಲ ಮೂಗನ್ನು ಮುಚ್ಕೊಂಡು ನೀರಲ್ಲಿ ಮುಳುಗಿ ದೇವರನ್ನು ಪ್ರಾರ್ಥನೆ ಮಾಡ್ತೀವಿ. ಆದರೆ ಮನಸ್ಸಿನ ಒಳಗಡೆ ನಮ್ಮಲ್ಲಿ ನಮ್ಮ ಮನಸ್ಸಿನ ಒಳಗಡೆ ಇರ್ತಕ್ಕಂತಹ ಮಲಿನತೆಗಳನ್ನು, ಕಲ್ಮಶಗಳನ್ನು ಹೊರಕ್ಕೆ ಹಾಕಬೇಕು. ಆಗ ಮಾತ್ರ ನಿಮ್ಮ ನಿಮಗೆ ಆ ಭಗವಂತ ಒಲಿತಾನೆ ಅನ್ನೋದು ಈ ಸಾಲುಗಳ ಅರ್ಥ. ನೆಕ್ಸ್ಟ್ ಸಾಲುಗಳು. ಸುರೆಯೋಳು ಸುರೆ ತುಂಬಿ ಮೇಲೆ ಹೂವಿನ ಹಾರ ನೀರು ಗಂಧ ಅಕ್ಷತೆಯ ಧರಿಸಿದಂತೆ ನೀ ಮರಿ ಮೆರೆಸಿದಂತೆ. ನೋಡಿ ಹೇಳ್ತಾ ಇದ್ದಾರೆ, ಸುರೆಯೋಳು, ಸುರ ಅಂದರೆ ಮದ್ಯಪಾನ, ಆ ಒಂದು ಸುರೆಯೊಳು ಸುರೆ ತುಂಬಿ ಅಂದರೆ ಮಡಿಕೆಯ ಒಳಗಡೆ ಮದ್ಯಪಾನವನ್ನು ತುಂಬಿಸಿ ಅದರ ಮೇಲೆ ಹೂವಿನ ಹಾರ ಹಾಕಿ ನೀರು ಗಂಧ ಅಕ್ಷತೆಯನ್ನು ಹಾಕಿ ಪೂಜೆಯನ್ನು ಮಾಡೋದ್ರಿಂದ ಏನು ಪ್ರಯೋಜನ? ಅದರಿಂದ ಯಾವುದೇ ರೀತಿಯ ಪ್ರತಿಫಲ ನಮಗೆ ಸಿಗಲ್ಲ. ಯಾಕೆಂದರೆ ನಾವು ಅದರ ಒಳಗಡೆ ತುಂಬಿಸಿರುವಂತಹದ್ದು ಕೆಟ್ಟದ್ದು. ಆ ಕೆಟ್ಟದ್ದನ್ನು ತುಂಬಿಸಿ ನಾವು ಮೇಲೆ ಎಷ್ಟೇ ಅಲಂಕಾರ ಮಾಡಿದ್ರು, ನೀರು ಗಂಧ ಅಕ್ಷತೆಯನ್ನು ಹಾಕಿದ್ರೂ ಕೂಡ ಮಡಿಕೆಗೆ ಅದು ಒಳಗಡೆ ಇರ್ತಕ್ಕಂತಹ ಮಲಿನ ಕೆಟ್ಟದ್ದು ಏನಿದೆ ಅದರಿಂದ ಒಳ್ಳೆಯದಾಗೋದಿಲ್ಲ, ಅದರಿಂದ ನಮಗೆ ಪ್ರತಿಫಲ ಸಿಗೋದಿಲ್ಲ. ಅದೇ ರೀತಿಯಾಗಿ ಮನುಷ್ಯನ ಮನಸ್ಸಿನ ಒಳಗಡೆ ಕೂಡ ಸುರೆಯಳು ಸುರೆ ತುಂಬಿ ಮೇಲೆ ಹೂವಿನ ಹಾರ ಹಾಕಿ, ಅಂದರೆ ನಮ್ಮ ಮನಸ್ಸಿನ ಒಳಗಡೆ ಮಲಿನವನ್ನು ಇಟ್ಕೊಂಡು ನಮ್ಮ ಮೇಲಿನ ಒಂದು ಅಲಂಕಾರವನ್ನು ನಾವು ಏನೇನೆಲ್ಲ ಅಲಂಕಾರವನ್ನು ಮಾಡಿಸಿದರೂ ಕೂಡ ಅದರಿಂದ ಉಪಯೋಗ ಇಲ್ಲ. ನಮ್ಮ ಮನಸ್ಸನ್ನು ಶುದ್ಧವಾಗಿಟ್ಕೋಬೇಕು ಅಂತ ಸುರೆಯೊಳಗೆ ಮಡಿಕೆಯೊಳಗೆ ಮದ್ಯಪಾನವನ್ನು ಸುರೆಯನ್ನು ತುಂಬಿಸಿ ಅದರ ಮೇಲೆ ಹೂವಿನ ಹಾರ, ನೀರು, ಗಂಧ, ಅಕ್ಷತೆಯನ್ನು ಧರಿಸಿದಂತೆ ಮನುಷ್ಯ ಕೂಡ ಒಳಗಡೆ ಕಲ್ಮಶವನ್ನು ಇಟ್ಕೊಂಡು ಮೇಲೆ ಒಳ್ಳೆಯವನು ಅಂತಕ್ಕಂತಹ ಮುಸುಕನ್ನು ಹಾಕಿ ಮರೆಮಾಚಿದಂತೆ ಅಂತ ಹೇಳ್ತಾರೆ. ನೆಕ್ಸ್ಟು, ಗಾರುಡಿಯ ಮಾತ ಬಿಟ್ಟು ನಾದ ಬ್ರಹ್ಮನ ಪಿಡಿದು ಸಾರಿ ಸುರಿ ಮುಕ್ತಿಯನ್ನ ಶಮನದಂತೆ ಮತ್ತೆ ಶಮನದಿಂದ ಹೇಳ್ತಾ ಇದ್ದಾರೆ. ಗಾರುಡಿಯ ಮಾತು ಬಿಟ್ಟು, ಈ ಒಂದು ಬಣ್ಣ ಬಣ್ಣದ ಮಾತುಗಳನ್ನು ಬಿಟ್ಟು ನಾದ ಬ್ರಹ್ಮನ ಪಿಡಿದು, ನಾದ ಬ್ರಹ್ಮನ ಚೆನ್ನಕೇಶವನನ್ನು ಅಥವಾ ಬ್ರಹ್ಮ ವೈಕುಂಠದ ಅಧಿಪತಿ ಮಹಾವಿಷ್ಣುವನ್ನ ಅಥವಾ ಶ್ರೀ ಕೃಷ್ಣ ಪರಮಾತ್ಮನನ್ನು ಅವನ ಪಾದಗಳನ್ನು ಹಿಡಿದು ನೀನು ಮುಕ್ತಿಯನ್ನು ಬೇಡು, ಆಗ ನಿನ್ನ ಜೀವನ ಸಾರ್ಥಕವಾಗುತ್ತದೆ. ಮನುಷ್ಯ ಮನುಷ್ಯನಂತೆ ಬದುಕಬೇಕು ಅನ್ನೋದು ಇಲ್ಲಿ ಹೇಳ್ತಾರೆ. ಆ ದೇವರು ನಮ್ಮನ್ನು ಕಂಡು ಸುಪ್ರೀತನಾದರೆ, ಸಂತೋಷಗೊಂಡರೆ ನಮಗೆ ಸಿದ್ಧಿ ದೊರೆತಂತೆ ಎಂಬುದು ಪ ಕನಕದಾಸರ ನಂಬಿಕೆ. ಈ ನಂಬಿಕೆ ನಮ್ಮ ಬದುಕಿನ ಶಕ್ತಿ ಕೂಡ. ದೇವರನ್ನು ನಾವು ಪೂಜೆ ಮಾಡಬೇಕಾದ್ರೆ ಹಲವು ಬಗೆಗಳಲ್ಲಿ ಪೂಜೆ ಮಾಡ್ತೀವಿ. ಆತನನ್ನು ಒಲಿಸಿಕೊಳ್ಳಲು ಹಲವಾರು ಮಾರ್ಗಗಳಿವೆ. ಆದರೆ ಯಾವುದರಿಂದ ದೇವರು ಸಂಪ್ರೀತನಾಗ್ತಾನೆ, ಸಂತೋಷವಾಗ್ತಾನೆ, ಆತನನ್ನು ನಾವು ಒಲಿಸುವುದು ಒಲಿಸಿಕೊಳ್ಳಬೇಕಾದ್ರೆ ಯಾವ ರೀತಿಯ ಒಂದು ಕಾರ್ಯಗಳನ್ನು ನಾವು ಮಾಡಬೇಕು ಅನ್ನುವಂತಹದನ್ನು ಈ ಒಂದು ಸಾಲುಗಳಲ್ಲಿ ಹೇಳ್ತಾರೆ. ನೆಕ್ಸ್ಟು ಕಡೆಯ ಒಂದು ಸಾಲುಗಳನ್ನು ನೋಡಿ. ನಾರಾಯಣ ಅಚ್ಯುತ ಅನಂತಾದಿ ಕೇಶವನ ಸಾರಾಮೃತವನ್ನು ಉಂಡು ಸುಖಿಸೋ ಲಂಡ ಜೀವವೇ ಎಲೆ ಎಲೋ ಭಂಡ ಜೀವವೇ. ನಾರಾಯಣ ಅಚ್ಯುತ ಅನಂತಾದಿ ಕೇಶವನ, ಭಗವಂತನಾದಂತಹ ವಿವಿಧ ಹೆಸರುಗಳನ್ನು ಹೇಳ್ತಾರೆ. ಮಹಾವಿಷ್ಣು, ವೈಕುಂಠದ ಅಧಿಪತಿ ಮಹಾವಿಷ್ಣು, ಶ್ರೀಕೃಷ್ಣ ಪರಮಾತ್ಮ ಮಹಾವಿಷ್ಣು ಅಂತಹ ನಾರಾಯಣ ಅಚ್ಯುತ ಅನಂತಾದಿ ಕೇಶವನ ಸಾರ ಅಮೃತವನ್ನು, ಆ ಒಂದು ಮಹಿಮೆಯನ್ನು ಉಂಡು ಸುಖಿಸು, ಆಗ ಈ ಜೀವನ ಸಾರ್ಥಕವಾಗುತ್ತೆ. ಅದನ್ನು ಕೇಳು ಬಂಡ ಜೀವವೇ ಅನ್ನೋ ಮಾತನ್ನು ಹೇಳ್ತಾರೆ. ಎಂತಹ ಅದ್ಭುತ ಸಾಲುಗಳಿಂದ ಆ ಜೀವನ ಪಾಠವನ್ನು ಕನಕದಾಸರು ಮಾಡಿದ್ದಾರೆ ಅಂದರೆ, ಈ ಇಂತಹ ಸಾಕಷ್ಟು ಕೀರ್ತನೆಗಳನ್ನು ನಮ್ಮ ಹರಿದಾಸರು ರಚನೆ ಮಾಡಿದ್ದಾರೆ. ಈ ಒಂದು ವಿಡಿಯೋದಲ್ಲಿ ನಾನು ದಾಸನಾಗು ವಿಶೇಷನಾಗು ಎನ್ನುವಂತಹ ಕೀರ್ತನೆಯ ಒಂದು ಸಾರಾಂಶವನ್ನು ನನಗೆ ತಿಳಿದಷ್ಟು ಮಟ್ಟಿಗೆ ವಿವರಣೆಯನ್ನು ಕೊಟ್ಟಿದ್ದೀನಿ. ಆ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ತಪ್ಪದೇ ಒಂದು ಲೈಕನ್ನು ಮಾಡಿ, ಹಾಗೆಯೇ ನಿಮ್ಮ ಸಲಹೆ ಸೂಚನೆಗಳನ್ನು ಕೂಡ ನನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಕಡೆಯದಾಗಿ ಮತ್ತೊಮ್ಮೆ ಈ ಒಂದು ಎರಡು ಸಾಲುಗಳನ್ನು ಹಾಡಿ ನಾನು ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಏಸು ಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ. ಏಸು ಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ. ತಾನಲ್ಲ ತನ್ನದಲ್ಲ, ತಾನಲ್ಲ ತನ್ನದಲ್ಲ, ಆಸೆ ತರವಲ್ಲ, ಮುಂದೆ ಬಹುದಲ್ಲ. ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು. ಆಶಾ ಕ್ಲೇಶ ದೋಷವೆಂಬ ಹಬ್ದಿಯೋಳು ಮುಳುಗಿ ಯಮನ ಪಾಶಕ್ಕೊಳಗಾಗದೆ ನಿರ್ದೋಷಿಯಾಗು ಸಂತೋಷಿಯಾಗು. ಆಶಾ ಕ್ಲೇಶ ದೋಷವೆಂಬ ಹಬ್ದಿಯೋಳು ಮುಳುಗಿ ಯಮನ ಪಾಶಕ್ಕೊಳಗಾಗದೆ ನಿರ್ದೋಷಿಯಾಗು ಸಂತೋಷಿಯಾಗು.